Gadag ಜಿಲ್ಲೆಯ ಮುಂಡರಗಿ ಪಟ್ಟಣದ ಪುರಸಭೆಯ ಗಾಂಧಿ ಭವನದಲ್ಲಿ ಬರುವ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಶಾಂತಿ ಸಭೆಯನ್ನ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನ ಜಿಲ್ಲಾ ಪೊಲೀಸ್ ಅಧಿಕಾರಿ ಬಿಎಸ್ ನೇಮೇಗೌಡ ಅವರು ವಹಿಸಿಕೊಂಡಿದ್ದರು. ತಹಶೀಲ್ದಾರ್ ಎರಿಸ್ವಾಮಿ, ಪಿಎಸ್ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ Vishwanath Hosmani, C P I Manjunath Kusgal, P S I V G Pawar ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಪುರಸಭೆಯ ಉಪಾಧ್ಯಕ್ಷ ನಾಗೇಶ್ ಹುಬ್ಬಳ್ಳಿ ಹಾಗೂ ಪುರಸಭೆ ಸದಸ್ಯರು, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಚಾಲಕರು ಎಚ್ ಡಿ ಪೂಜಾರ್ ಸೇರಿದಂತೆ ಅನೇಕರು ಶಾಂತಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಮಯದಲ್ಲಿ ತಾಲೂಕಿನ ವೇದ ಇಲಾಖೆಯ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಗಣಪತಿ ಪ್ರತಿಷ್ಠಾನ ಸಂಘಟನೆಯ ಮುಖಂಡರು ಹಾಗೂ ಅಂಜುಮನ್ ಕಮಿಟಿಯ ಮುಖಂಡರು ಸೇರಿದಂತೆ ವಿವಿಧ ಕನ್ನಡ ಪರ ಸಂಘಟನೆಯ ಮುಖಂಡರು ಪಾಲ್ಗೊಂಡಿದ್ದರು. Arjun Hosmani, N K S T four news bureau, Gadag.
ಸಾಹೇಬರಾಗಿರ್ಬೋದು, E O ಸಾಹೇಬರಾಗಿರ್ಬೋದು, C P I ಸಾಹೇಬರಾಗಿರ್ಬೋದು, ಅವರು ಈ ರೀತಿ ಶಾಂತಿ ಸಭೆಯನ್ನು ಕರೆದು ನಮ್ಮ ಈ ನಗರದ ಎಲ್ಲ ಸಂಘಟನೆಗಳ ಸಹೋದರ ಬಂಧುಗಳನ್ನು ಆಹ್ವಾನಿಸಿ ಹೇಗೆ ಮಾಡಿದರೆ ಚೆನ್ನ ಈ ಹಬ್ಬವನ್ನು ಅಂತ ಹೇಳಿ ನಮ್ಮಿಂದ ತಿಳ್ಕೊಂಡು ಆ ರೀತಿ ಮಾರ್ಗದರ್ಶನ ಮಾಡಿ ಅವರ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ರು. ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಹಿಂದೂಗಳಲ್ಲಿ ಐಕ್ಯತೆಯನ್ನು ತರೋದರ ಸಲುವಾಗಿ ಹಿಂದೆ ಹತಾಚಾರ ಹಾವಳಿ ಅಂತ ಇತ್ತು ಆ ಕಡೆ ಮೊಘಲರ ಕಡೆ. ಆ ಸಂದರ್ಭದಲ್ಲಿ ಅವರು ಹಿಂದೂಗಳಲ್ಲಿ ಐಕ್ಯತೆಯನ್ನ ಉಂಟು ಮಾಡೋದರ ಸಲುವಾಗಿ ಈ ಹಬ್ಬವನ್ನ ನಾವು ನೀವೆಲ್ಲರೂ ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಯಾವುದೇ ಭಾಷೆ ಇರಲಿ, ನಾವೆಲ್ಲರೂ ಭಾರತೀಯರು ಅನ್ನುವಂಥ ನಿಟ್ಟಿನಲ್ಲಿ ಸಹೋದರತ್ವದ ಭಾವನೆಯನ್ನ ಹುಟ್ಟು ಹಾಕೋದ್ರ ಸಲುವಾಗಿ, ನಮ್ಮಲ್ಲಿ ಐಕ್ಯತೆಯನ್ನ ಹುಟ್ಟು ಹಾಕೋದ್ರ ಸಲುವಾಗಿ ಇದನ್ನು ಒಂದು ಬೀದಿಯಲ್ಲಿ, ಪ್ರಮುಖ ಬೀದಿಯಲ್ಲಿ ಗಣೇಶನನ್ನ ಇಟ್ಟು ಎಲ್ಲರನ್ನ ಕೂಡಿಸುವಂಥ, ಎಲ್ಲರನ್ನು ಸಂಘಟಿಸುವಂಥ ಒಂದು ಈ ಶಕ್ತಿಯಾಗಿ ಇದನ್ನು ಬೆಳೆಸೋದ್ರ ಸಲುವಾಗಿ ಗಣೇಶನ ಹಬ್ಬವನ್ನ ಆಚರಣೆ ಮಾಡುವಂಥ ಸಂಪ್ರದಾಯವನ್ನ ರೂಢಿಗೆ ತಂದದ್ದು ಒಂದು ಇತಿಹಾಸ. ಆದರೆ.
ನಮ್ಮನ್ನು ಗುರುತಿಸ್ಕೊಳ್ಳುವಂಥದ್ದಾಗಲಿ ಆಗ್ಬಾರ್ದು. ನಮ್ಮಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಜನ ಮಾತಾಡಿದಂಗೆ ಕಲಾವಿದರು ಸಾಕಷ್ಟು ಇದ್ದಾರೆ, ಅವರಿಗೇನೆ ಅವಕಾಶಗಳಿಲ್ಲ, ವೇದಿಕೆಗಳು ಸಿಗ್ತಾ ಇಲ್ಲ. ಸೊ ತಾವು ಸೆಲೆಬ್ರೇಷನ್ ಮಾಡುವಂಥದ್ದು ಗಣೇಶ ಚತುರ್ಥಿನಲ್ಲಿ ಆಗಲಿ, ಅಲ್ಲಿ ನಮ್ಮದೇ ಆದಂಥ ಸ್ಥಳೀಯ ಕಲಾ ತಂಡಗಳಿದ್ದಾವೆ, ಸ್ಥಳೀಯ ಕಲಾವಿದರಿದ್ದಾರೆ, ಅವರಿಗೆ ಅವಕಾಶವನ್ನು ಕೊಡೋದ್ರ ಮೂಲಕ ಭಾರತೀಯ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಬೆಳೆಸುವಂಥ ಕಾರ್ಯ ನಮ್ಮ ಎಲ್ಲರಿಂದನೂ ಆಗಲಿ. ಡಿ ಜೆ ಅನ್ನೋದು ವೆಸ್ಟರ್ನ್ ಕಲ್ಚರ್, ಇದು ನಮ್ಮ ದೇಶದ ಸಂಸ್ಕೃತಿನೇ ಅಲ್ಲ. ಆದರೆ ನಾವು ಅದನ್ನು ಬಿಂಬಿಸಕ್ಕೆ ನಮ್ಮ ದೇಶದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಡಿ ಜೆ ಅಗತ್ಯ ಇಲ್ಲ ಅಂತ ನನ್ನ ಭಾವನೆ. ಸೊ ಹಾಗಾಗಿ ಆ ಡಿ ಜೆಯನ್ನ ಕಡಿಮೆ ಮಾಡೋದ್ರ ಮೂಲಕ ನಮ್ಮ ಸ್ಥಳೀಯ ಕಲಾವಿದರಿಗೆ, ಸ್ಥಳೀಯ ಸಂಸ್ಕೃತಿಗೆ ತಾವೆಲ್ಲರೂ ಹೆಚ್ಚಿನ ಒತ್ತು ಕೊಟ್ಟರೆ ಗಣೇಶ ಹಬ್ಬನ ಆಚರಣೆ ಮಾಡಲಿಕ್ಕೆ ಭಾರತೀಯರೆಲ್ಲರೂ ಒಂದಾಗಲಿ ಅಂತ ಏನು ಕರೆ ನೀಡಿದಂಥ ಗಣೇಶ ಚತುರ್ಥಿನ ಸೆಲೆಬ್ರೇಷನ್ ಮಾಡೋದಕ್ಕೆ ಒಂದು ಅರ್ಥ ಬರ್ತದೆ ಅಂತ ಹೇಳ್ಬಿಟ್ಟು ಹೇಳ್ತೇನೆ. ಸೊ ಹಾಗೆ ಎಲ್ಲಿ ಸಿಂಗಲ್ ವಿಂಡೋ ತಮಗೆ ಗೊಂದಲ ಇತ್ತು, ಈಗ ನಾವು ಸಿ ಪಿ ಐ ಹತ್ರ ಮಾತಾಡಿದಾಗ ಸಿಂಗಲ್ ವಿಂಡೋನ ಪೊಲೀಸ್ ಸ್ಟೇಷನ್ ಅಲ್ಲಿ ತೆರೀತೇವೆ. ಅಲ್ಲಿ ಹೆಸ್ಕಾಂ, ಪುರಸಭೆ ಸಿಬ್ಬಂದಿ ಹಾಗೆ ಪಿ ಡಬ್ಲ್ಯೂ ಡಿ ಸಿಬ್ಬಂದಿ, ನಿಮಗೆ ಅಲ್ಲಿ ಪೊಲೀಸ್ ಸಿಬ್ಬಂದಿ ಒಟ್ಟಾರೆ ತಮಗೆ ಬೇಕಾದಂತಹ ಯಾವ ಅನುಮತಿಯನ್ನು ತಗೊಳ್ಬೇಕು, ಅನುಮತಿಗೆ ತಕ್ಕಂತಹ ಮಾಹಿತಿಯನ್ನು ಅಲ್ಲೇ ಕೊಡ್ತಾರೆ, ಅಲ್ಲೇ ಫಾರ್ಮ್ಯಾಟ್ಸ್ ಇರುತ್ತೆ. ತಾವು ಅರ್ಜಿಯನ್ನು ಸಲ್ಲಿಸಿ ಅದಕ್ಕೆ ದಾಖಲೆಗಳನ್ನು ಒದಗಿಸೋದ್ರ ಮೂಲಕ ತಮ್ಮ ಅನುಮತಿಯನ್ನು ಪಡ್ಕೊಳ್ಬಹುದು. ಎರಡನೇದು, ತಾವು ಎಲ್ಲೇ ಆಯೋಜಕರಾಗಿ ಸ್ಥಾಪನೆ ಮಾಡ್ತೀರಿ, ಅದು ಯಾವುದೇ ಸಾರ್ವಜನಿಕ ಸಂಚಾರಕ್ಕಾಗಲಿ ಅಥವಾ ಯಾವುದೇ ಧಾರ್ಮಿಕ ಧಕ್ಕೆಗಾಗಲಿ ಕಾರಣ ಆಗದಂತಹ ರೀತಿಯಲ್ಲಿ ಇರಬಾರ್ದು. ದಯವಿಟ್ಟು ಅದನ್ನ ನೀವು ಗಮನದಲ್ಲಿ ಇರಿಸ್ಕೋಬೇಕು. ಉದ್ದೇಶಪೂರ್ವಕವಾಗಿ ಯಾವುದೇ ಒಂದು ಧಾರ್ಮಿಕ ವ್ಯವಸ್ಥೆಯ ಹತ್ರ ಅಥವಾ ಆ ಸಂಸ್ಥೆಯ ಹತ್ರನೇ ಸ್ಥಾಪನೆ ಮಾಡೋದು ಅಥವಾ ಅಥವಾ ಅದನ್ನು ವಿರೋಧ ರೀತಿಯಲ್ಲಿ ಮಾಡೋದಾಗ್ಲಿ ಆ ಥರ ಮಾಡುವ ಹಾಗಿಲ್ಲ. ಅದನ್ನ ನಾವು ಆಚರಣೆ ಮಾಡಬೇಕಾದ್ರೆ ನಮ್ಮ ಆ,
ಎಲ್ಲರೂ ಒಂದು ಟೀಮ್ ಆಗಿ ಮಾಡ್ಬೋದು. ಎಲ್ಲರೂ ಸೇರಿ ಅದನ್ನೇ ಎಲ್ಲ ಸೇರಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ಬೋದು, ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ಬೋದು, ಎಲ್ಲರೂ ಎಂಜಾಯ್ ಮಾಡ್ಬೋದು. ಹರಿದು ಹಂಚಿ ಹೋಗುದು ಹೆಂಗೆ, ಒಂದೇ ಕಡೆ ಎಲ್ಲ ಒಂದಾಗಿ ನೋಡೋದು ಹೆಂಗೆ ವಿಚಾರ ಮಾಡಿ. ಹಳ್ಳದ ಹಳ್ಳ ಹರಿದು ಹೋಗುದು ಹೆಂಗೆ, ಹೊಳೆ ಒಂದೇ ಕಡೆ ಹರಿಯೋದು ಹೆಂಗೆ ಅಂದ್ರೆ ಅದ್ರದ್ದೊಂದು ಇದನ್ನೇ ಬೇರೆ ಇರ್ತದೆ, ಅದ್ರ ಸೌಂದರ್ಯನೇ ಬೇರೆ ಇರ್ತದೆ. ಊರಿಗೆ ಒಂದು ಗಣಪತಿ ಮಾಡಿ ಒಂದು ದಿವಸ ನೀವು ಚಂದ ದೊಡ್ಡ ವಿಜೃಂಭಣೆಯಿಂದ ಕಳಿಸ್ತೀವಿ, ಎಷ್ಟು ಖುಷಿ, ಎಲ್ಲ ಎಲ್ಲರೂ ಎಂಜಾಯ್ ಮಾಡ್ಬೋದು. ಅಪ್ಪಪ್ಪ ಸಾಂಸ್ಕೃತಿಕ ತಂಡದವರು ಉದ್ಯೋಗ ಇಲ್ಲ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ. ಏನ್ ಭಾರತದ ಸಂಸ್ಕೃತಿ, ನಾವು ಭಾರತದ ಸಂಸ್ಕೃತಿಯನ್ನು ಎತ್ತಿ ಹಿಡಿಬೇಕಾದ ಜವಾಬ್ದಾರಿ ಇವತ್ತಿನ ಯುವ ಪೀಳಿಗೆ ಮೇಲಿದೆ. ಅದು ಬಿಟ್ಟು ಡಿಜೆ ಹಾಕೊಂಡು ಹೆಂಗ್ ಬೇಕಾದ್ರೆ ನೆಸೆದಾಗಿ ನೋಡ್ಕೊಂಡು ಹೋದ್ರೆ ಆಗುದಿಲ್ಲ. ಒಳ್ಳೆ ಡೊಳ್ಳು ಕುಣಿತ ಇರ್ಬೋದು, ಮತ್ತೊಂದು ಮಜಲು ಕುಣಿತ, ಸಾಕಷ್ಟು ಅದಾವ ಡ್ಯಾನ್ಸ್. ಅಥವಾ ನೀವೇ ಒಂದು ಏನಾದ್ರು ಮಾಡಿ, ನೀವೇ ಒಂದು ಡ್ಯಾನ್ಸ್ ಮಾಡೋರ್ತಾರೆ ಹಳ್ಳಿಯಲ್ಲಿ ಅಂತ ಮಾಡಿ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ರಿ. ಎಲ್ಲರೂ ನಿಂತು ನೋಡ್ಬೇಕು, ಕಿವಿ ಮುಚ್ಕೊಂಡು ಹೋಗೋದಾಗಬಾರ್ದು. ಆ ಪೊಲೀಸ್ ಇದ್ದಿರ್ತಾರೆ, ಇಲ್ಲಿ ಬಂದೋಬಸ್ತ್ ಮಾಡಕ್ ಬಂದ್ರೆ ಪ್ರತಿ ಗಣೇಶ ಈ ತರ ಡಿಜೆ ಹಾಕಿ, ಪ್ರತಿ ಈದ್ ಮಿಲಾದ್ ಈ ತರ ಡಿಜೆ ಹಾಕಿದ್ರೆ ಅಂದ್ರೆ ಒಂದ್ ಎಂಟತ್ತು ವರ್ಷ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ರೆ ಹೋಗ್ಬಿಡ್ತಾರೆ. ಅದನ್ನ ಪಕ್ಕದಲ್ಲಿ ನಿಂತು ನಿಂತು ಢಕ್ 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 ಹೊಡಿತಿರ್ತದೆ.